ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ ಹೇಳುತ್ತಾ ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಜಾಗ ತೋರಿಸ್ಲಿಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಇದು ಬೇರೆ ಎಲ್ಲಲ್ಲ, ಉಡುಪಿ ಜಿಲ್ಲೆಯ ಪಡುಬಿದ್ರೆಯಲ್ಲಿರುವ padubidri beach ಅಂತ ಹೇಳ್ಬೋದು. ಪಡುಬಿದ್ರಿ ಬೀಚ್ಗೆ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, ಇದು ಬ್ಲೂ ಫ್ಲಾಗ್ಗಿಂತ ಸ್ವಲ್ಪ ಈ ಕಡೆ ಆಗ್ತದೆ. ಅಂದ್ರೆ ಇದು ಸಪ್ರೇಟ್ ವಿಡಿಯೋ ಮಾಡ್ಬೇಕಾಗ್ತದೆ ನಾನು, ಆ ಕಾರಣ ನಿಮ್ಗೆಲ್ಲ ತೋರಿಸೋಣ ಅಂತ ನಾನು ಬಂದಿದ್ದೇನೆ ಸ್ನೇಹಿತರೆ. ನೋಡೋಣ ಬನ್ನಿ, ಹೋಗೋಣ ನಾವು.
ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು ಉಡುಪಿ ಜಿಲ್ಲೆಯ ಮನಮೋಹಕ ಕಡಲ ತೀರಗಳಲ್ಲಿ ಒಂದಾದ padubidri beach. ನೋಡಿ, padubidri beach ಯಾವ ಥರ ಇದೆ ಅಂತ ಇವತ್ತು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇದು ಉಡುಪಿಯಿಂದ ತುಂಬ ಏನು ದೂರ ಆಗುವುದಿಲ್ಲ, ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತೈದು ಕಿಲೋಮೀಟ್ರ್ ಒಳಗೆ ಆಗ್ತದೆ ಮೋಸ್ಟ್ಲಿ. ನನ್ನ ಮನೆಯಿಂದ ಕೂಡ ಹತ್ತು ಹದಿನೈದು ಕಿಲೋಮೀಟ್ರ್ ಆಗ್ತದೆ ಈ ಬೀಚ್ಗೆ. ನೋಡಿ, ಈಗ ನೀವು ನೋಡ್ತಾ ಇರಬಹುದು, padubidri beach ಅಂದರೆ ಒಂಥರ ಪ್ರಶಾಂತವಾದ ಬೀಚ್ ಆಗಿತ್ತು. ಇಲ್ಲಿ ನೋಡಿ, ಇದೆಲ್ಲ ಕಳೆದ ಕಡಲಬ್ಬರ ಅಂದರೆ ಕಡಲ್ ಕೊರೆತಕ್ಕೆ ಎಲ್ಲ ಹೋದದ್ದು. ಮುಂಚೆ ಈ ಬೀಚ್ ಕೂಡ ಸುಂದರವಾಗಿತ್ತು. ಆಗ ಈ ಚಂಡಮಾರುತ ಒಂದು ಬಂತು ತೌಕ್ತೆ ಅಂತ, ಆ ಸಮಯದಲ್ಲಾಗಿತ್ತು ಇದು ಸಂಪೂರ್ಣವಾಗಿ. ಇಲ್ಲಿಂದೆಲ್ಲ ಈ ಸುಂದರವಾಗಿ ಕಟ್ಟಿದ ಕಟ್ಟೆಗಳಾಗಿರ್ಬೋದು ಅಥವಾ ಅಲ್ಲಿ ಜನರು ಕೂತ್ಕೊಳ್ಳಿಕ್ಕಿಟ್ಟ ಸೀಟ್ ಆಗಿರ್ಬೋದು, ಎಲ್ಲ ಕಡಲು ಪಾಲಾಗಿತ್ತು ಸ್ನೇಹಿತರೆ. ಈಗ ನೀವು ನೋಡ್ತಾ ಇರುವ ಈ padubidri beach ಈ ಥರ ಇರಲಿಲ್ಲ, ಬಹಳ ಸುಂದರವಾಗಿತ್ತು. ಒಂಥರ ಜನರಿಂದ ಗಿಜಿಗುಟ್ಟುತ್ತಿದ್ದ ಈ ಬೀಚ್ ಇದೀಗ ಜನ ಇದ್ದಾರೆ, ಆದರೂ ಕೂಡ ತನ್ನ ಸೌಂದರ್ಯವನ್ನು ಕಳೆದುಕೊಂಡಿದೆ. ಆದರೂ ಕೂಡ ಒಂಥರ ಇನ್ನೂ ಕೂಡ ಪ್ರವಾಸಿಗರನ್ನು ಆಕರ್ಷಿಸುತ್ತಲೇ ಇದೆ ಈ ಬೀಚ್. ಇಲ್ಲಿ ಹತ್ತಿರದಲ್ಲೇ blue flag beach ಕೂಡ ಆಗಿದೆ. ಅಂತಾರಾಷ್ಟ್ರೀಯ ಮಾನ್ಯತೆ ಹೊಂದಿದ blue flag beach ಕೂಡ ಇಲ್ಲೇ ಒಂದು ಕಿಲೋಮೀಟರ್ ಹತ್ತಿರದಲ್ಲಿದೆ, ಜಾಸ್ತಿ ಏನು ದೂರ ಇಲ್ಲ. ಅಲ್ಲಿಗೂ ಕೂಡ ಹೋಗಿದ್ದೇನೆ ಸ್ನೇಹಿತರೆ, ಅಲ್ಲಿಯ ವಿಡಿಯೋ ಕೂಡ ಉಂಟು. ನೆಕ್ಸ್ಟ್ ನಾನು ಆ ವಿಡಿಯೋ ಕೂಡ ನಿಮಗೆ ತೋರಿಸ್ತೇನೆ. ಮುಂದಿನ ವಿಡಿಯೋದ ಮುಂದಿನ ವಿಡಿಯೋ ಕೂಡ ನಂದು ಅದೇ. ನೋಡಿ, ಇದು ಅಲ್ಲಿ ಕಡಲು ವೀಕ್ಷಣೆ ಮಾಡುವಂಥದ್ದು. ಸಂದು ಲೈಟ್ ಹೌಸ್ ಥರನೇ, ಆದರೂ ಕೂಡ ಇದು ಸಂದು ನೋಡಿ. ಹಾಗೆ ಸೂರ್ಯಾಸ್ತವನ್ನೆಲ್ಲ ವೀಕ್ಷಿಸಲಾಗ್ತದೆ ಇದರಲ್ಲಿ. ನೋಡಿ, ಇಲ್ಲೆಲ್ಲ ಕುಟೀರ ಎಲ್ಲ ಕಟ್ಟಿದ್ದಾರೆ. ಇದೆಲ್ಲ ಮೊದಲೆಲ್ಲ ತುಂಬ ಸುಂದರವಾದ ಸ್ಥಳ, ತುಂಬ ಸುಂದರವಾಗಿ ನ್ಯಾಚುರಲ್ ಬೀಚ್, ತೆಂಗಿನ ಮರಗಳಿಂದ ಆವೃತವಾದದ್ದು, ಗಾಲಿಯ ಮರಗಳಿಂದ ಆವೃತವಾದ ಬೀಚ್ ಆಗಿತ್ತು. ನೋಡಿ, ಇಲ್ಲೆಲ್ಲ ಹಗ್ಗ ಕಟ್ಟಿದ್ದಾರೆ. ಇದಂದರೆ ಕಡಲು ಜೋರಿರುವಾಗ ಇಲ್ಲಿ ತನಕ ಕೂಡ ಬರ್ತದೆ. ಇವತ್ತು ತುಂಬ ಕಡಲಿನ ನೀರು ಡೌನ್ ಆಗಿ ಉಂಟು. ಅದು ಕೆಲವೊಮ್ಮೆ ಹಾಗೆ ಮಸ್ತ್ ತುಂಬ ಆ ಕಡೆ ಹೋಗ್ತದೆ, ಹಿಂದೆ ಹೋಗ್ತದೆ ನೀರು. ಕೆಲವೊಮ್ಮೆ ತುಂಬ ಹತ್ತಿರ ಬರ್ತದೆ ನೀರು. ಈಗ ತುಂಬ ಹಿಂದೆ ಉಂಟು ನೀರು, ಅಂದರೆ ಈಗ ಡೌನ್ ಆಗುವ ಸಮಯ ಆದ್ದರಿಂದ ನೀರು. ಹಾಗೂ ಕೂಡ ಇವತ್ತು ಏನೋ ಒಂದು ತುಂಬ ಹಿಂದೆ ಹೋದ ಹಾಗೆ ಕಾಣ್ತಾ ಉಂಟು. ವಿಶಾಲವಾದ ಬೀಚ್ ಇದು padubidri beach ಅಂದರೆ ಬಹುತೇಕ ಪ್ರಯಾಣಿಕರನ್ನು ಆಕರ್ಷಿಸುವಂಥ ಬೀಚ್ ಇದಾಗಿದೆ. ತುಂಬ ಅಂದರೆ ಮನಸ್ಸಿಗೆ ನೆಮ್ಮದಿಯನ್ನು ಪಡೆಯಲು ಅಥವಾ ಏಕಾಂತತೆಯನ್ನು ಬಯಸಲು ಬರುವವರೆಲ್ಲ ಇಲ್ಲಿಗೆ ಬರ್ತಾ ಇದ್ರು. ಹೆಚ್ಚಿನಾಗಿ ನಮ್ಮ ಹೆಚ್ಚಿನದಾಗಿ ಈ ಫ್ಯಾಮಿಲಿಗಳು ತಮ್ಮ ಜಂಜಾಟವನ್ನು ಮರೆಯಲೆಲ್ಲ ಈ ಪಡುಬಿದ್ರಿ ಬೀಚನ್ನೇ ಸೆಲೆಕ್ಟ್ ಮಾಡ್ತಾ ಇದ್ರು. ಅಂದರೆ ಇದೊಂಥರ ರಶ್ ಇರುವುದು ಕಮ್ಮಿ, ಒಂಥರ ಒಂದು ಪ್ರೈವೇಟ್ ಬೀಚ್ ಥರ ಇರ್ತದೆ, ಒಂಥರ ಖುಷಿ ಖುಷಿ ಆಗ್ತದೆ ಬರುವಾಗೆಲ್ಲ. ಈಗ ತುಂಬ ಸಂತೆ ಎಲ್ಲ ಉಂಟು. ಸಂತೆ ಅಂದರೆ ಈ ಅಂಗಡಿಗಳೆಲ್ಲ ಉಂಟು.
ಆದರೂ ಕೂಡ ಈ ಕಡೆ ಬಂದಾಗ ನೋಡಿ, ಯಾವುದೇ ಒಂದು ರಗಳೆ ಇರುವುದಿಲ್ಲ. ಜನಗಳು ಅವರ ಪಾಡಿಗೆ ಅವರಿರ್ತಾರೆ. ಈಗ ಅಲ್ಲಿ ಸ್ನಾನ ಮಾಡ್ಕೊಂಡು ನೀರಲ್ಲಿ ಆಡ್ಕೊಂಡೆಲ್ಲ ಇರ್ತಾರೆ. ಫ್ರೆಂಡ್ಸ್, ಅದಕ್ಕಿಂತ ವಿಶೇಷವಾಗಿ ನಿಮಗೆ ನಾನು ತೋರಿಸಬೇಕಾಗಿರೋದು ಈಗ ಇಲ್ಲೊಂದು ಟಗ್ ಉಂಟು, ಅದನ್ನು ತೋರಿಸ್ತೇನೆ ನೋಡಿ. ಒಂದು ಸ್ಥಳ ನೋಡಿ, ಇಲ್ಲೊಂದು ಟಗ್ ಉಂಟು. ಟಗ್ ಅಂದರೆ ದೊಡ್ಡ ಒಂದು ಬೋಟು, ಟಗ್ ಬೋಟ್ ಅಂದರೆ ಇದು ಎಮ್ ಆರ್ ಪಿ ಎಲ್ನ ಟಗ್. ಇದರ ವಿಶೇಷತೆ ಏನಂದರೆ ನೋಡಿ, ಅಲ್ಲಿ ಕಾಣ್ತಾ ಇತ್ತಲ್ಲ ನಿಮಗೆ, ಇದರ ವಿಶೇಷತೆ ಏನಂದರೆ ಇದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಮ್ಮ ಕರಾವಳಿಯನ್ನೇ ನಡುಗಿಸಿದ ತೌಕ್ತೆ ಎಂಬ ಒಂದು ಚಂಡಮಾರುತ ಬಂತು. ಬಹಳ ಅಬ್ಬರದ ಚಂಡಮಾರುತ, ಇಡೀ ಎಲ್ಲ ಕಡೆ ರೋಡ್ನ ಮೇಲ್ಗಡೆ ಕೂಡ ನೀರು ಬಂದಿತ್ತು. ಅಂತಹ ದೊಡ್ಡ ಚಂಡಮಾರುತಕ್ಕೆ ಇದು ಕಡಲಿನ ಮಧ್ಯದಲ್ಲಿ ಇದ್ದ ಈ ಟಗ್ಗಳು ಅಲಗೆ ಅಲೆಯ ಅಬ್ಬರಕ್ಕೆ ಆಹುತಿಯಾಗಿ ಒಂಥರ ಮಗುಚಿ ಬಿದ್ದಿತ್ತಂತ ಅನಿಸುತ್ತೆ. ಇದರಲ್ಲಿ ಟೋಟ್ಲಾಗಿ ಒಂಬತ್ತು ಜನರಿದ್ದರು. ಒಂಬತ್ತು ಜನರಲ್ಲಿ ಒಂದು ಮೂರು ಜನ ಬಿಟ್ಟು ಉಳಿದವರೆಲ್ಲ ಆಚೆ ಈಚೆಯಾಗಿ ಹೇಗಾದರೂ ಪಾರಾಗಿದ್ದಾರೆ. ಅದರಲ್ಲಿ ಒಬ್ಬರು ಎಷ್ಟೋ ದೂರದಿಂದ ಕಾಪು ಬೀಚ್ ತನಕ ಈಜ್ಕೊಂಡು ಬಂದರು, ಇಬ್ಬರು ಮಟ್ಟುವಿನಲ್ಲಿ, ಕಟ್ಪಾಡಿ ಮಟ್ಟುವಿನಲ್ಲಿ ಪತ್ತೆಯಾದರು. ಅದೇ ರೀತಿ ಮೂವರು ಈ ಟಗ್ನ ಒಳಗೆಯೇ ಮೃತರಾಗಿದ್ದಾರೆ, ಅಂದರೆ ಅಲ್ಲೇ ತೀರ್ಕೊಂಡಿದ್ದಾರೆ. ಅಂದರೆ ಅವರದ್ದು ಏನಾಯ್ತಂದರೆ, ಈ ಟಗ್ ಇಲ್ಲಿಂದ ಮೆಲ್ಲ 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 ಹತ್ತಿರ ಬಂದು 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 ಎರಡು ಸಾವಿರದ ಇಪ್ಪತ್ತ ಒಂದರ ಮೇ ಹದಿನೈದರಂದು ಈ ಪಡುಬಿದ್ರೆಯ ಕಾಡಿಪಟ್ಲ ಎಂಬ ಪ್ಲೇಸ್ ಇದು, ಅಲ್ಲಿ ಬಂದು ಅಲ್ಲಿ ದಡದ ಹತ್ರ ಬಂತು. ದಡದ ಹತ್ರ ಬಂದು ಹತ್ತಿರ ಹತ್ರ ಬರುವಾಗ ಫುಲ್ಲು ದುರ್ವಾಸನೆ ಬರ್ತಾ ಇತ್ತು ಆ ಟೈಮಲ್ಲಿ. ಅಂದರೆ ಆ ಬಳಿಕ ಟಗ್ ತೆರವು ಕಾರ್ಯಾಚರಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ಏನೇ ಆದರೂ ಈ ಮತ್ತೆ ಮಳೆಗಾಲ ವಾಪಸ್ ಸ್ಟಾರ್ಟ್ ಆಯಿತು. ಮಳೆಗಾಲ ಸ್ಟಾರ್ಟ್ ಆಗುವಾಗ ಹೊಯ್ಗೆ ತುಂಬಿ ಅಲ್ಲೇ ಜಾಮ್ ಆಗಿ ಹೋಯಿತು. ಇದು ಗುಜರಾತ್ನ ಅಲಯನ್ಸ್ ಅಂತ ಕಂಪನಿ ಟಗ್. ಆದರೂ ಕೂಡ ಇಲ್ಲಿ ಮೂವರು ಇದರ ಒಳಗೆ ತೀರ್ಕೊಂಡ್ರು, ಅವರನ್ನು ತೆಗೆಯಲಿಕ್ಕೆ ಆಗಲಿಲ್ಲ. ಬಹಳಷ್ಟು ಪ್ರಯತ್ನ ಪಟ್ಟರು. ಇದು ತುಂಬ ಆಳದಲ್ಲಿದೆ, ಇದು ಮರಳಲ್ಲಿ ಹೂತು ಹೋಗಿದೆ. ಇದು ಇಷ್ಟು ವಿಸ್ತಾರವಾದ ಈ ಬೋಟ್ ಉಂಟಲ್ಲ ಟಗ್, ಇದು ತುಂಬ ಹೂತು ಹೋಗಿದೆ. ಇದರ ಒಳಗೆ ಬೇಕಾದಷ್ಟು ಜಾಗ ಉಂಟು, ಅಲ್ಲೇ ಅವರು ಮಣ್ಣಾದರು. ಏನು ಮಾಡಲಿಕ್ಕೆ ಆಗಲಿಲ್ಲ ಆ ಟೈಮ್ಗೆ. ಮತ್ತೆ ತೆಗೆದ್ರಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೂ ಕೂಡ ಇಲ್ಲಿ ಸ್ಥಳೀಯರು ಏನು ಮಾಡಿದ್ರಂದರೆ, ರಾತ್ರಿ ಎಲ್ಲ ಇಲ್ಲಿ ತುಂಬ ಇದರಲ್ಲಿ ಈ ಟಗ್ಗೊಳಗೆ ಕಿರುಚಾಟ ಕೇಳ್ತಾ ಉಂಟು, ಮತ್ತು ಕೂಗುವಾಗೆ ಕೇಳ್ತಾ ಉಂಟು, ಅರಚಾಟ ಕೇಳ್ತಾ ಉಂಟು. ಮತ್ತು ಕತ್ತಲೆ ಆದಮೇಲೆ ಇಲ್ಲಿಗೆ ಬಂದರೆ ಅವರು ಮಾನಸಿಕ ಅಸ್ವಸ್ಥರ ಥರ ಆಟ ಆಡ್ತಾರೆ, ಮೈ ಮೇಲೆ ಬಂದವರ ಥರ ಮಾಡ್ತಾರೆ ಅಂತೆಲ್ಲ ಕತೆಗಳು ಕಟ್ಟತೊಡಗಿದ್ರು. ಏನೇನೋ ಒಂದು ವದಂತಿಗಳು ಹರಡಿತ್ತು. ಇಲ್ಲಿಂದ ಟಗ್ ಒಟ್ರಾಸಿ ತೆರವು ಮಾಡಬೇಕೆಂದು ಪ್ರತಿಭಟನೆಗಳು ಕೂಡ ಹೆಚ್ಚಾಯಿತು. ಆದರೂ ಕೂಡ ಇಷ್ಟರವರೆಗೂ ಈ ಟಗ್ಗನ್ನು ತೆರವು ಮಾಡಲು ಸಾಧ್ಯವೇ ಆಗಲಿಲ್ಲ. ಅಂದರೆ ಈಗಲೂ ಕೂಡ ತೆರವು ಮಾ ತೆರವು ಮಾಡಲಿಕ್ಕೆ ಅಸಾಧ್ಯವಾದಂಥ ಪರಿಸ್ಥಿತಿಯಲ್ಲಿದೆ. ಇಲ್ಲಿದ್ದು ಇಲ್ಲಿದ್ದರು ಇಲ್ಲಿ ಸತ್ತೋಗಿದ್ದಾರೆ. ಆ ಕಾರಣದಿಂದ ಈಗಲೂ ಕೂಡ ಜನರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಒಂಥರ ಪ್ರವಾಸಿ ಸ್ಥಳದಾಗೆ ಆಗಿದೆ ಇದು. ಈ ಟಗ್ಗಲ್ಲಿ ಹೋಗ್ತಾರೆ, ಸೆಲ್ಫಿ ತೆಗಿತಾರೆ, ಫೋಟೋ ತೆಗಿತಾರೆ, ಇದೇ ಆಗಿದೆ ಈಗ. ಆದರೂ ಕೂಡ ಈ ಟಗ್ಗೊಳಗೆ ಒಂದು ದುರಂತ ಘಟನೆಗಳಿವೆ.
ಆ ಒಂದು ಕುಟುಂಬಕ್ಕೆ ಅನ್ನ ಕೊಡುವ ಎರಡು ಮೂರು ಜನ ಈ ಟಗ್ಗಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಅವರ ಆತ್ಮಗಳು ಇಲ್ಲಿ ಅಲೆದಾಡ್ತಾ ಇದೆ ಅಂತ ಕೂಡ ಸ್ಥಳೀಯರು ಕತೆ ಕಟ್ಟಿದ್ದಾರೆ ಅಥವಾ ವದಂತಿ ಅಂತಲೇ ಹೇಳ್ಬೋದು. ಅಂತಹ ಯಾವುದೇ ಆಗಲಿಲ್ಲ ಅಂತ ಸ್ಪಷ್ಟನೆ ಕೂಡ ನೀಡಿದ್ದಾರೆ ಇಲ್ಲಿಯ ಅಧಿಕಾರಿಗಳು ಕೂಡ. ಆದರೂ ಕೂಡ ಈಗ ಅದೊಂದು ವದಂತಿ ಇರ್ತದಲ್ಲ ಯಾವಾಗಲೂ, ಆ ಕಾರಣದಿಂದ ಇಲ್ಲಿ ಜನರು ರಾತ್ರಿ ಬರಲು ಕೂಡ ಭಯ ಭಯ ಪಡ್ತಾರೆ, ಮೀನುಗಾರರು ಕೂಡ ಭಯ ಪಡ್ತಾರೆ. ಆ ಕಾರಣದಿಂದ ಟಗ್ಗನ್ನು ತೆರವುಗೊಳಿಸಬೇಕೆಂಬ ಒಂಥರ ಒತ್ತಡ ಜಾಸ್ತಿ ಆಗಿತ್ತು. ಆದರೂ ಕೂಡ ಟಗ್ ತೆರವುಗೊಳಿಸಲಾಗದೆ ಹಾಗೆಯೇ ಉಳಿದು ಹೋಗಿದೆ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಇದು ಯಾರಿಗೂ ಬೇಡವಾಗಿ, ಒಂದು ಗುಜಿರಿಗೂ ಬೇಡವಾಗಿ, ಅಂದರೆ ಇದು ಒಂಥರ ಯಾರಿಗೂ ಬೇಡ ಹಾಗೆ ಆಗಿ ಹೋಗಿದೆ. ಇಷ್ಟು ದೊಡ್ಡ ಒಂದು ಇದರೊಳಗೆ ಆಯಿಲ್ ಕೂಡ ಉಂಟಂತ ಹೇಳ್ತಾ ಇದ್ರು. ಎಲ್ಲ ವೇಸ್ಟ್ ಆಗಿ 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 ಈಗ ಇಂಥ ಪರಿಸ್ಥಿತಿಗೆ ಬಂದೊದಗಿದೆ ಸ್ನೇಹಿತರೆ. ನೀವು ನೋಡ್ಬೋದು ಎಂಥ ದುರಂತ ಘಟನೆ ಇದೆ ಅಂತ.
ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟರ ತನಕ ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ನಿಮಗೆ ಹೇಗಾಯಿತು, ಅದೇ ರೀತಿ ಪ್ರಥಮ ಬಾರಿ ನೋಡುವವರು, ನನ್ನ ಈ ವಿಡಿಯೋವನ್ನು ಪ್ರಥಮ ಬಾರಿ ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಎಲ್ರಿಗೂ ಬಾಯ್ ಬಾಯ್.